Hi friends, welcome to my channel. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು, ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಮನೆ ದೇವ್ರಿಗೆ ಹೋಗಿ ತುಂಬ ದಿನ ಆಗಿತ್ತು. ಮತ್ತು ಇವತ್ತು ಹಬ್ಬ ಆಗಿತ್ತಲ್ಲ, ಅದಕ್ಕೆ ಮನೆ ದೇವ್ರಿಗೆ ಹೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಬರೋಣ ಅಂತ ಫ್ಯಾಮಿಲಿ ಎಲ್ಲ ಹೊರಟಿದ್ವಿ. ಅದಕ್ಕೆ ನಿಮಗೆ ನಮ್ಮ ಮನೆ ದೇವ್ರು ತೋರಿಸೋಣ ಅಂತ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ಇದು ತುಂಬ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ನಮಗೆ ನಾವು ಏನೇ ಅಂದ್ಕೊಂಡ್ರೂ ಆಗುತ್ತೆ. ನೀವು ಬೇಕಾದರೆ ಹೋಗಿ ಬನ್ನಿ. ಇದು ಮಂಡ್ಯ ಡಿಸ್ಟಿಕಲ್ಲಿ ಮದ್ದೂರು ತಾಲೂಕಲ್ಲಿರೋದು. ಮದ್ದೂರಿಂದ ಸ್ವಲ್ಪ ದೂರ ವೈದ್ಯನಾಥಪುರ ಅಂತ ಹೇಳಿದ್ರೆ ಆಟೋದಲ್ಲೂ ಹೋಗ್ಬೋದು, ಗಾಡೀಲೂ ಹೋಗ್ಬೋದು. ವೈದ್ಯನಾಥಪುರದಲ್ಲಿರೋದು ಇದು ಆಲೂರು ಹತ್ರ ಬರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ನಾವೇನೇ ಅಂದ್ಕೊಂಡ್ರೂ ಆಗುತ್ತೆ. ದೇವರು ನಾವು ಏನು ಅಂದ್ಕೊಳ್ಳಿ ಮನಸ್ಸಲ್ಲಿ, ನಾವು ಈ ಥರ ಮಾಡ್ತೀವಿ ಬಂದು ಅಂತಂದ್ರೂ ದೇವ್ರು ನಮಗೆ ವರ ಕೊಡುತ್ತೆ. ನೀವು ಹೋಗಿದ್ದು ಬನ್ನಿ. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಒಂದು ನೆಮ್ಮದಿ ಅಂತೂ ಖಂಡಿತ ನಿಮಗೆ ಸಿಗುತ್ತೆ. ಸುತ್ತ ನೋಡೋದಕ್ಕೂ ಚೆನ್ನಾಗಿದೆ ದೇವಸ್ಥಾನ. ಸುಮ್ಮನೆ ನೆಮ್ಮದಿಯಾಗಿ ಕಾಮಾಗಿ ಕೂತಿದ್ದು ಪೂಜೆ ಮಾಡಿಸ್ಕೊಂಡು ನಾವಂತೂ ನೆಮ್ಮದಿಯಾಗಿ ಬಂದ್ವಿ. ಮತ್ತು ಅಲ್ಲೇ ಊಟ ಇರುತ್ತೆ ಎನಿ ಟೈಮ್. ಇದು ಊಟದ ಹಾಲು ಯಾವಾಗ್ಲೂ ಅಷ್ಟೇ, ಡೈಲಿ ಒನ್ ಟೈಮ್ ಊಟ ಇರುತ್ತೆ. ಹೋಗಿ ಯಾರು ಬೇಕಾದ್ರೂ ಊಟ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ನಾವು ಹೋಗಿದ್ವಿ, ಪ್ರಸಾದ ಸಿಕ್ತು ನಮಗೂ, ಊಟ ಮಾಡ್ಕೊಂಡು ಬಂದ್ವಿ. Thank you.